Hi guys, welcome back to my YouTube channel we are Vishnu Kannada vlogs. Happy Navratri guys. ಇವತ್ತು ಬಂದು ನವರಾತ್ರಿ ಆರನೇ ದಿನ. ಅನ್ನು ಹ್ಯಾಪಿ ನವರಾತ್ರಿ ಎಲ್ಲರಿಗೂ.
ಹ್ಯಾಪಿ ನವರಾತ್ರಿ.
ಇವಳ ಹೆಸರು ಬಂದು ಮಾನಸಿ, ನನ್ನ ಹೆಸರು ನಿಮಗೆ ಗೊತ್ತಿರುತ್ತಲ್ಲ ವಿಷ್ಣು ಪ್ರಿಯ. ಇವತ್ತು ನಾನು ಇವಳು ಬಂದು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿ, ಹೊಸಲು ಕ್ಲೀನ್ ಮಾಡಿ ನಾನು ರಂಗೋಲಿ ಹಾಕಿದ್ದೀನಿ. ಇವಳು ಅರ್ಶಿನ ಕುಂಕುಮ ಇಕ್ಕಿದ್ದಾಳೆ. ಎರಡು ನೋಡ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೆಂಗಿದೆ ಅಂತ. ಬನ್ನಿ ಗೈಸ್ ನೋಡೋಣ ಹೆಂಗಿದೆ ಅಂತ. ಇವತ್ತು ಬಂದು ಡೈಲಿ ರುಟೀನೇ ಹೆಂಗಿರುತ್ತೋ ಹಂಗೆ. ಗಾಯ್ಸ್, ನಾನು ಹಿಂಗೆ ರಂಗೋಲಿ ಹಾಕಿದ್ದೀನಿ, ಇವಳು ಬಂದು ಅರ್ಶಿನ ಕುಂಕುಮ ಹಾಕಿದ್ದಾಳೆ. ಬನ್ನಿ ಗೈಸ್ ನೋಡಿ ಗೈಸ್, ರಂಗೋಲಿ ಚೆನ್ನಾಗಿದೆ ಗೈಸ್. ಸೊ ನೋಡಿದ್ರಲ್ಲ ಗೈಸ್ ರಂಗೋಲಿ ಹೇಗಿತ್ತು ಅಂತ, ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೇಗಿತ್ತು ಅಂತ. ಇವಾಗ ನಾನು ಸ್ನಾನಕ್ಕೆ ಹೋಗ್ಬೇಕು. ಆಮೇಲೆ ಬಂದಿದ್ದು ಮನೆ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಮನೆಯಲ್ಲಿ ಆಮೇಲೆ ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗ್ತೀರಿ. ಅಲ್ಲೋಗಿ ನಮ್ಮಮ್ಮೆ ನನ್ನ ಫೋನೇ ಕೊಡಲ್ಲ, ಮುಂದೆ ಹೋಗಿ ನಿನ್ ನಿಂತ್ಕೊಂಡು ನಿಮಗೋಸ್ಕರ ದೇವರೆಲ್ಲ ವಿಡಿಯೋ ಮಾಡ್ತೀರಿ. ದೇವ್ರು ಬಂದು ಗ್ರೇ ಕಲರ್ ಇರುತ್ತೆ, ಡೈಲಿ ಒಂದೊಂದು ಕಲರ್ ಇರುತ್ತೆ. ಆಮೇಲೆ ಬಂದು ಗ್ರೇ ಕಲರ್ ಇರುತ್ತೆ. ನಾನು ಎಸ್ ಎಷ್ಟು ಎಫೆಕ್ಟ್ ಹಾಕಿ ಮಾಡ್ತಾ ಇದ್ದೀರಂದ್ರೆ ಗಾಯ್ಸ್, ನೀವು ಇದು ಸಬ್ಸ್ಕ್ರೈಬರು, ಲೈಕು, ಕಮೆಂಟು ಎಲ್ಲ ಮಾಡಬೇಕು. ಇವತ್ತು ರಂಗೋಲಿ ಅಷ್ಟೊಂದೇನು ಚೆನ್ನಾಗಿ ಹಾಕಿರಲಿಲ್ಲ, ಎಷ್ಟು ಬರುತ್ತೋ ಅಷ್ಟು ಹಾಕಿದ್ದೀನಿ. ಡಾಟಿಗೆ ಹಾಕೋಕ್ಕೂ ಬರಲ್ಲ, ಎಷ್ಟು ಬರ್ತಿತ್ತೋ ಅಷ್ಟು ಹಾಕಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬರ್, ಲೈಕ್, ಕಮೆಂಟ್ ಎಲ್ಲ ಮಾಡಿ ಗೈಸ್ ಪ್ಲೀಸ್. ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಓಕೆ ಗೈಸ್, ಇವತ್ತು ನಾನು ಇವಾಗ ನಾನು ಸ್ನಾನ ಆಡ್ಕೊಂಬಂದು ದೇವ್ರ ಪೂಜೆ ಮಾಡಬೇಕು. Okay okay guys, bye bye ಅನ್ನು ಗೈಸ್ಗೆ.
Bye.
Bye <laughs> bye. Hi guys, I bath in game now. Let me see my outfit. You saw it guys, my outfit. My sister went to her home to bath. Let she come. Our two outfits again we will do. Bye guys, I should do puja.
So ಇವಾಗ ಬನ್ನಿ ಗೈಸ್, ಹೂವು ಎಲ್ಲ ಇಟ್ಟು ತಯಾರಿ ಮಾಡಿದ್ದಾಯಿತು. ಇವಾಗ ಪೂಜೆ ಮಾಡಿ, ಪೂಜೆ ಮುಗೀತು ಗೈಸ್. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಗೈಸ್.
ನೋಡಿ ಗೈಸ್, ಪೂಜೆ ಮುಗೀತು. ಇವಾಗ ನನ್ನ ತಂಗಿ ಬಂದಿಲ್ಲ, ಎಷ್ಟಾಗುತ್ತಲ್ಲ ಗೊತ್ತಿಲ್ಲ ಗೈಸ್. ಬಾಯ್.
ಸೊ ಇವಾಗ ನಾನು ಪುಟ್ಟದಾಗಿ ವ್ಲಾಗ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡಿ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಬಾಯ್.